ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಜೈ ಜವಾನ್ ಜೈ ಕಿಸಾನ್ ವೃತ್ತದಲ್ಲಿ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ರಾಮ ಭಕ್ತರಿಂದ ಅನ್ನ ಸಂತರ್ಪಣೆ ನಡೆಸಲಾಯಿತು. ಸಂದರ್ಭದಲ್ಲಿ ಪಟ್ಟಣದ ನೂರಾರು ರಾಮ ಭಕ್ತರು ಪ್ರಸಾದವನ್ನು ಸ್ವೀಕರಿಸಿ ಸಂತಸವನ್ನು ವ್ಯಕ್ತಪಡಿಸಿದರು.
ಜೈ ಶ್ರೀರಾಮ್. ಇವತ್ತು ನಾವು ಈ ಕಾರ್ಯಕ್ರಮ ಮಾಡಿರೋ ಉದ್ದೇಶ ಏನು ಅಂತಂದರೆ, ಜಗತ್ತಿನ ಎಲ್ಲ ದೇಶಗಳಿಗೂ ಗೊತ್ತಿರುವಂತೆ, ಭಾರತಕ್ಕೂ ಗೊತ್ತಿರುವಂತೆ 5 ಶತಮಾನಗಳಿಗಿಂತಲೂ ಹೆಚ್ಚು ವರ್ಷಗಳ ಕಾಲ ವಿವಿಧ ವಿವಾದಗಳಿಗೆ ಒಳಪಟ್ಟಂಥ ರಾಮ ಜನ್ಮಭೂಮಿಯಲ್ಲಿ ಇವತ್ತು ರಾಮ ಮಂದಿರ ಲೋಕಾರ್ಪಣೆ ಆಗ್ತಾ ಇದೆ. ಬಾಲರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಸನಾತನ ಧರ್ಮದ ಶಾಂತಿ ಪುರುಷ ಶ್ರೀರಾಮಚಂದ್ರ ಇವತ್ತು ಜಗತ್ತಿನಲ್ಲಿ ಎಲ್ಲರಿಗೂ ಭಕ್ತಿ, ಭಾವ, ಶಾಂತಿ ಎಲ್ಲವುಗಳನ್ನು ಸಮರ್ಪಣೆ ಆಗೋದ್ರ ಮುಖಾಂತರ ಅನಾವರಣಗೊಳ್ತಾ ಇದ್ದಾನೆ. ಆ ಒಂದು ದೇವನ ಹೆಸರಿನ ಮೇಲೆ ಇವತ್ತು ಪ್ರಸಾದ ವಿನಿಯೋಗ ನಡೀತಾ ಇದೆ. ಮೊಳಕಾಲ್ಮೂರು ಪಟ್ಟಣದ ಜೈ ಜವಾನ್ ವೃತ್ತದಲ್ಲಿ ಈ ಒಂದು ಕಾರ್ಯವನ್ನು ಮೊಳಕಾಲ್ಮೂರು ಹಿಂದೂ ಸಮಾಜ ಬಂಧುಗಳು ಇವತ್ತು ಏರ್ಪಾಡು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಯೋಧ್ಯೆಯಿಂದ ಬಂದಿರತಕ್ಕಂಥ ಮಂತ್ರಾಕ್ಷತೆಯನ್ನು ಅವರ ತಲೆಯ ಮೇಲೆ ಹಾಕ್ಕೊಳ್ಳೋದ್ರ ಒಂದು ಪುನೀತರಾಗೋದ್ರ ಜೊತೆಗೆ ಇವತ್ತು ಈ ಒಂದು ಪ್ರಸಾದ ಕಾರ್ಯದಲ್ಲಿ, ಪೂಜಾ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಜಗತ್ತಿಗೆ ಶಾಂತಿ ಸಿಗಲಿ, ಈ ದೇಶಕ್ಕೆ ಶಾಂತಿ ಸಿಗಲಿ, ಎಲ್ಲರೂ ಕೂಡ ಯಾವುದೇ ಧರ್ಮ ಸಂಘರ್ಷ ಇಲ್ಲದೆ, ಜಾತಿ ಭೇದ ಇಲ್ಲದೆ ಬದುಕುವಂಥ ಒಂದು ವಾತಾವರಣ ನಿರ್ಮಾಣ ಆಗಲಿ. 1947ರಿಂದ ಇಲ್ಲಿಯ ತನಕ ಗ್ರಾಮ ಭಾರತ ಆಗಿತ್ತು. 2024ರ ಇಸುವಿಯಿಂದ ಇದು ರಾಮ ಭಾರತ ಆಗಬೇಕು ಅಂತ ಎಲ್ಲರ ಆಶಯ ಇದೆ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ, ಶ್ರೀರಾಮನ ಕೃಪಾ ಕಟಾಕ್ಷ ದೊರೆಯಲಿ ಅಂತ ಹಾರೈಸ್ತಾ ಈ ಸಂದರ್ಭದಲ್ಲಿ.